ಬಾರದಿತ್ತೆ? ಎಲ್ಲರೂ ಕ್ಷೇಮವೇ? ಕ್ಷೇಮದಿಂದಿರುವರು ಪರಮಾತ್ಮ.
ವಾಸುದೇವ! ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ.
ಅದುವೇ ಮಹಾಪ್ರಸಾದವಲ್ಲವೇ ದೇವ?
ಓ,
ಯಾರು? ಭಾವ ಕೌರವೇಶ್ವರ. ಯಾವಾಗ ಬಂದೆ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಯಿತೆ?
ನಾನು ಇಲ್ಲಿಗೆ ಬಂದಿದ್ದು ನಿನ್ನಲ್ಲಿ ನಾಲ್ಕು ಮಾತುಗಳನ್ನು ಕೇಳುವ ಇಚ್ಛೆಯಿಂದ. ನಿನ್ನನ್ನು ಹೊಂದಿದನೋ ಕೃಷ್ಣ?
ಅರ್ಜುನ, ದೇವರು ದೇವರು ಎಂದು ಏಕೆ ನನ್ನನ್ನು ಈ ರೀತಿ ಪೀಡಿಸುತ್ತೀರಿ?
ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ದೇವ?
ಬನ್ನಿ ನಾಟಕದವರೆಲ್ಲ ಬನ್ನಿ ನಾಟಕದ. ಮೇಡಮ್, ನೀವೊಂದು.
ನಾನು ಹಮ್ಮಿಕೊಂಡಿದ್ದೇನೆ. ಎಲ್ಲ ಕಲಾಭಿಮಾನಿಗಳು ಹಾಗೆ ಎಲ್ಲ ನಮ್ಮ ಗಣ್ಯರಿಗೂ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಮುಂಭಾಗ
ಮೈಸೂರು ಮಂಜುಳಾ ಅಥವಾ ಜೂನಿಯರ್ ಮಾಲಾಶ್ರೀ ಅಂತಲೇ ಖ್ಯಾತರಾಗಿರುವಂಥ ಓಂ ಶ್ರೀ ಸಾಯಿರಾಮ್ ಕಲಾವೇದಿಕೆಯ ಅಧ್ಯಕ್ಷರಾದಂಥ ಮಂಜುಳಾರವರು ಒಂದು 3 ತಿಂಗಳಿಂದ ನಮ್ಮ ಜಗನ್ಮೋಹನ ಈ ಕಿರುತೆರೆ ನಟಿಯರು ಮತ್ತು ಮಿಮಿಕ್ರಿ ಕಲಾವಿದರು ಇವರಿಂದೆಲ್ಲ ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ಕೊಟ್ಟರು. ಅದನ್ನು ಬಹಳಷ್ಟು ನಮ್ಮ ಸ್ನೇಹಿತರೆಲ್ಲ ಬಂದು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ನಂತರ ಇಲ್ಲೇ ಟೌನ್ ಹಾಲ್ನಲ್ಲಿ ಒಂದು ಸಂಪೂರ್ಣ ರಾಮಾಯಣ ಅಂತ ಕೇಳಿ ಮಾಡಿದ್ರು. ನಮಗೆ ಆ ಕೈಕೇಯಿ ಸೀನ್ನ ಇವರು ಮಾಡಿದ್ ನೋಡಿ ಏನು ಇಷ್ಟೊಂದೆಲ್ಲ ಪ್ರತಿಭೆ ಇದೆಯಾ ಅಂತ ನಾವು ನಿಜವಾಗ್ಲೂ ಆಶ್ಚರ್ಯಪಟ್ವಿ. ಅವತ್ತು ಆ ಕೈಕೇಯಿ ಸೀನು ದಶರಥನ ಸೀನ್ ನೋಡಿ ನಾವು ಹೊಸದಾಗಿ ಬಂದು ನಾಟಕ ನೋಡಿದವ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುವಂಥ ಒಂದು ಸೀನನ್ನು ಕ್ರಿಯೇಟ್ ಮಾಡಿದ್ರು. ಬಹಳ ಅದ್ಭುತವಾಗಿತ್ತು. ಇವತ್ತು ಕೂಡ ಒಂದು ವಿಶೇಷವಾಗಿ ಮುಸ್ಲಿಂ ಕಲಾವಿದರಿಂದ ಎಲ್ಲರಿಂದ ಸೇರಿ ಈ ಒಂದು ಕುರುಕ್ಷೇತ್ರ ನಾಟಕ ಆಡ್ತಿದ್ದಾರೆ ಅಂತಂದ್ರೆ ಕಿರುತೆರೆಯಲ್ಲೇ ಬಹಳಷ್ಟು ಬ್ಯುಸಿ ಇರ್ತಾರೆ. ಆದ್ರೂ ಕೂಡ ರಂಗಭೂಮಿ ಬಿಡದೆ ಇದನ್ನು ಕೂಡ ಅವರು ಜೊತೆಗೆ ತಗೊಂಡು ಹೋಗ್ತಾ ಇರೋದು ಅಭಿನಂದನಾರ್ಹ ವಿಷಯ. ಅವರು ಹೀಗೆ ಮುಂದೆ ಅವರು ಕಲೆಯನ್ನ ಬೆಳೆಸ್ಕೊಂಡು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ.
ಹೊರಡಬೇಕಾಗಿತ್ತು. ಹಾಗಾಗಿ.
ರೈಟ್ ಬನ್ನಿ.
ಕೊರಟಗೆರೆಯಿಂದ ಅಷ್ಟು ಜನಗಳನ್ನ ಕರ್ಕೊಂಡ್ಬಂದು ಒಂದು ಪಾತ್ರ.
ಈ ಕಾರ್ಯಕ್ರಮ ಬಹಳ ಅದ್ಭುತವಾದ ಕಾರ್ಯಕ್ರಮ. ನೀವೆಲ್ಲ ಬಂದು ನೆರೆತಕ್ಕಂಥ ಕಲಾರಸಿಕರು, ರಂಗಭೂಮಿ ಜೀವಂತ ಕಲೆ. ನೀವೆಲ್ಲ ಜೀವಂತನ ಉಳಿಸ್ಕೊಳ್ಳೋಕೆ ನೀವು ಬಂದಿದ್ದೀರಾ ಈ ಕಲೆನ. ನಾವು ಸಿನಿಮಾದಲ್ಲಿ ಮಾಡ್ತೀವಿ, ಏನು ಬೇಕಾದ್ರೂ ಮಾಡ್ತೀವಿ, ಕಟ್ ಮಾಡ್ತೀವಿ, ಇನ್ನು ಶೂಟ್ ಮಾಡ್ತೀವಿ, ಎಡಿಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಇದು ಜೀವಂತ ಕಲೆ. ಈ ಪ್ರತಿಭಾವಂತರನ್ನ ನೀವು ಬೆಳೆಸೋಕ್ಕೆ ನೀವು ಇಷ್ಟೊಂದು ಜನ ಸೇರಿದ್ದೀರಾ ಅಂದ್ರೆ ಸಮೂಹ ನಿಮ್ಮಲ್ಲಿದೆ, ನಿಮ್ಮಲ್ಲೇ ಆ ಕಲೆ ಇದೆ. ನೀವು ನಮ್ಮವರು, ಆ ಕಲೆನ ಬೆಳೆಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಆ ಶಕ್ತಿ ನೀವು ಕೊಡಬೇಕು, ಜೀವಂತ ಕಲೆನ ಬೆಳೆಸಬೇಕು. ನಾಟಕ ಅಂದರೆ ನಮ್ಮ ತಲೆಮಾರ, ನಮ್ಮ ತಾತನ ಕಾಲ, ಮುತ್ತಾತನ ಕಾಲ, ನಿಮ್ಮ ತಾತನ ಕಾಲ ಎಲ್ಲ ಅದರಿಂದ ಬಂದಿರುವಂಥದ್ದು. ಸಿನಿಮಾನ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಇಂಥ ಜೀವಂತ ಕಲೆ ಮತ್ತು ಇಂಥ ಕಲಾವಿದರುಗಳು ಬಂದು ಇಲ್ಲಿ ಮೈಸೂರು ರಾಜ್ಯದಲ್ಲಿ, ನಮಗೆ ಮೈಸೂರು ರಾಜ್ಯ, ಕರ್ನಾಟಕ ಅಲ್ಲ, ನಮ್ಮದು ಕರ್ನಾಟಕ ರಾಜ್ಯ ಅಲ್ವೇ ಅಲ್ಲ, ಮಹಾರಾಜರು ಆಳಿದಂಥ ರಾಜ್ಯದಲ್ಲಿ ನೀವೆಲ್ಲ ಹುಟ್ಟಿದ್ದೀರಾ, ನೀವೆಲ್ಲ ಮಹಾರಾಜರೇ, ಇಲ್ಲಿ ಮಾಡ್ತಕ್ಕಂಥವರೆಲ್ಲ ಮಹಾರಾಜರೇ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಿಮ್ ನೋಡೋ ಭಾಗ್ಯ ನಮ್ಗೆ ಸಿಕ್ಕಿದೆಯಲ್ಲ, ಅದು ನನ್ನ ಪುಣ್ಯನೋ ಅಂತ ಅನ್ಸುತ್ತೆ. ನೀವೆಲ್ಲ ಬರಬೇಕು, ನೀವೆಲ್ಲ ಇಂಥದಕ್ಕೆಲ್ಲ ಪ್ರೋತ್ಸಾಹ ಕೊಡ್ಬೇಕು.
ಮಾತಾಡ್ತಾ ಮಾತಾಡ್ತಾ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಈಗ ಮಾತಾಡೋ ಸಮಯಕ್ಕಿಂತ ಕಲಾ ಪ್ರದರ್ಶನ ನಡಿಬೇಕಾಗಿದೆ. ಆದರೂ ಔಪಚಾರಿಕವಾಗಿ ಒಂದೆರಡು ಮಾತಾಡಬೇಕಂತ ಇದ್ದೀನಿ. ಈ ಒಂದು ಸುಂದರ ವೇದಿಕೆಯಲ್ಲಿ ನಮ್ಮ ಸಾಯಿರಾಮ್ ಸಂಸ್ಥೆಯ ಮುಖ್ಯಸ್ಥರಾದಂಥ ಮೈಸೂರಿನ ಮಂಜುಳಾ ಅವರು, ಅವರಿಗೆ ಜೂನಿಯರ್ ಮಾನಶ್ರೀ ಅಂತ ಕೂಡ ಹೇಳ್ತಾರೆ. ಅವರ ತಂಡದವರು ತುಂಬ ಅಚ್ಚುಕಟ್ಟಾಗಿ ಇವತ್ತು ಈ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ. ಹಾಗೂ ಈ ವೇದಿಕೆಯನ್ನು ತುಂಬ ಚೆನ್ನಾಗಿ ಅಲಂಕರಿಸಿದ್ದಾರೆ. ಲಕ್ಷ್ಮೀನಾರಾಯಣ ಅವರು ತುಂಬ ಚೆನ್ನಾಗಿ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ, ಕಲಾವಿದರು ನೋಡ್ತಾ ಇದ್ರೆ ಇದು ಜೀವಂತವಾಗಿ ನಿಜವಾಗ್ಲೂ ಅವ್ರು ಹೇಳಿದ್ರು, ನಮ್ಮ ಡೈರೆಕ್ಟರ್ ಇವಾಗ ತಾನು ಹೇಳಿದ್ರು, ಜೀವಂತ ಕಲಾವಿದರು ಅಂತ ಹೇಳಿದ್ರು. ನಿಜಕ್ಕೂ ಈಗ ಚಲನಚಿತ್ರಗಳಲ್ಲಿ ತಪ್ಪು ಸರಿಗಳನ್ನ ಸರಿ ಮಾಡಿ ನಿಮ್ಮ ಮುಂದೆ ಇಡ್ತಾರೆ. ಆದರೆ ಇಲ್ಲಿ ತಪ್ಪಾಗ್ಲಿ ಸರಿಯಾಗ್ಲಿ ನಿಮ್ಮ ಮುಂದೆನೇ ಎಲ್ಲ ನಡೆಯೋದ್ರಿಂದ ಇದಕ್ಕೆ ಜೀವಂತ ಕಲಾವಿದರು ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ತಾ, ಇಲ್ಲಿ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಈ ಒಂದು ಸಮಾರಂಭವನ್ನು ವೇದಿಕೆಯನ್ನು ಮೈಸೂರಿನಲ್ಲಿ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ನಾಳೆ ದಿವಸ ಅನ್ಯ ಧರ್ಮದವರು ಅಂದ್ರೆ ಮುಸಲ್ಮಾನ್ ಜನಾಂಗದವರು ಈ ಒಂದು ನಾಟಕ ಕಾರ್ಯಕ್ರಮ ಮಾಡ್ತಾವ್ರೆ ಅಂತ ಕೇಳಿ ಬಹಳ ಖುಷಿ ಆಯ್ತು. ಕಲೆಗೆ ಜಾತಿ ಮತ ಭೇದವಿಲ್ಲ ಅನ್ನೋದಕ್ಕೆ ಈ ಒಂದು ಕಲಾ ಪೋಷಕ ಈ ಒಂದು ಧರ್ಮದವ್ರು ಮಾಡ್ತಾ ಇರೋದೇ ಒಂದು ಮೆಚ್ಚುಗೆ ಪಡುವಂತ ವಿಷಯ ಅಂತ.